Shivarajkumar ಸಿನಿಮಾದಲ್ಲಿ ಚಾನ್ಸ್ ಗಿಟ್ಟಿಸಿಕೊಂಡ ಜೇನುಗಣ್ಣಿನ ಸುಂದರಿ ಮೋನಾಲಿಸಾ. ಜೇನುಗಣ್ಣಿನ ಸುಂದರಿ ಮೋನಾಲಿಸಾ ಕುಂಭಮೇಳದಿಂದ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಆಗಿದ್ದಾಳೆ. ಈಕೆಗೆ ಈಗ ಸಿನಿಮಾದ ಅವಕಾಶ ಸಿಕ್ಕಿದೆ ಎನ್ನುವ ಸುದ್ದಿ ಹರಿದಾಡ್ತಾ ಇದೆ. ಇದೀಗ ಶಿವರಾಜ್ ಕುಮಾರ್ ಅವರು ಮುಖ್ಯ ಪಾತ್ರವೊಂದರಲ್ಲಿ ಕಾಣಿಸಿಕೊಳ್ತಾ ಇರುವಂತಹ ತೆಲುಗು ಸಿನಿಮಾದಲ್ಲಿ ಮೋನಾಲಿಸಾ ಕಾಣಿಸಿಕೊಳ್ತಾರೆ ಎನ್ನುವ ಸುದ್ದಿ ಹರಿದಾಡ್ತಾ ಇದೆ. ಮೋನಾಲಿಸಾ ಮಧ್ಯಪ್ರದೇಶದ ಇಂದೋರ್ನ ಯುವತಿ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಕುಟುಂಬ ಸಮೇತ ಬಂದಿದ್ಲು. ಆದರೆ ಈಕೆಯ ಸುಂದರ ರೂಪಕ್ಕೆ ಫಿದಾ ಆಗಿದ್ದ ಕೆಲವರು ಈಕೆಯ ಫೋಟೋ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿ ಜನಪ್ರಿಯತೆಯನ್ನ ಗಳಿಸಿದ್ದಾರೆ. ಈಗ ಮೋನಾಲಿಸಾ ರೂಪ ಸಂಪೂರ್ಣವಾಗಿ ಬದಲಾಗಿದೆ. ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಈ ಹುಡುಗಿಗೆ ಬಾಲಿವುಡ್ನಿಂದ ಒಳ್ಳೆ ಆಫರ್ ಬಂದಿದೆಯಂತೆ. ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಸಿನಿಮಾ ಅವಕಾಶ ಸಿಕ್ಕಿದೆ. ಸದ್ಯದಲ್ಲೇ ನಿರ್ದೇಶಕ ಸನೋಜ್ ಮಿಶ್ರಾ ಹುಡುಗಿಯನ್ನ ಭೇಟಿಯಾಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸನೋಜ್ ಮಿಶ್ರಾ ಅವರು ಮಾತನಾಡಿ, ಮೋನಾಲಿಸಾನ ಮುಗ್ಧತೆಗೆ ಸೋತಿದ್ದೇನೆ. ಡೈರಿ ಆಫ್ ಮಣಿಪುರಿಯಲ್ಲಿ ಆಕೆಗೆ ಅವಕಾಶ ನೀಡಲು ಬಯಸಿದ್ದೇನೆ. ಈ ಚಿತ್ರಕ್ಕಾಗಿ ಅಂತಹ ಹುಡುಗಿಯನ್ನ ಹುಡುಕ್ತಾ ಇದ್ದೇನೆ ಅಂತ ಹೇಳಿದ್ದಾರೆ. ಇದೇ ಬೆನ್ನಲ್ಲೇ ಮತ್ತೊಂದು ಸಿನಿಮಾದಲ್ಲಿ ಮೋನಾಲಿಸಾ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗಿದೆ. ರಾಷ್ಟ್ರೀಯ ಮಾಧ್ಯಮಗಳ ಸರತಿ ಸಾಲಿನಲ್ಲಿ ನಿಂತು ಮೋನಾಲಿಸಾ ಅವರೊಂದಿಗೆ ಸಂದರ್ಶನಗಳನ್ನ ಮಾಡಿ ಕುಂಭಮೇಳದ ಪುಣ್ಯಾಮದಿಂದ ಟ್ರೆಂಡಿಂಗ್ ಆರಂಭಿಸಿದ ಈ ಯುವತಿಗೆ ಈಗ ಸಿನಿಮಾದ ಅವಕಾಶ ಸಿಕ್ಕಿದೆ. ಅದು ಕೂಡ ನಮ್ಮ ತೆಲುಗು ನಾಯಕನ ಜೊತೆ ಕನ್ನಡದ ಸ್ಟಾರ್ ನಟ ಶಿವರಾಜ್ ಕುಮಾರ್ ಅವರು ಕಾಣಿಸಿಕೊಳ್ತಾ ಇರುವುದು ಈ ಸಿನಿಮಾದಲ್ಲಿ ಅವಕಾಶ ಅವರಿಗೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ರಾಮ್ಚರಣ್ ಶಿವರಾಜ್ ಕುಮಾರ್ ಎದುರು ಮೋನಾಲಿಸಾ ನಟಿಸ್ತಾ ಇದ್ದಾರೆ. ಬುಚ್ಚಿ ಬಾಬು ನಿರ್ದೇಶನದಲ್ಲಿ RC 16 ಚಿತ್ರದಲ್ಲಿ ರಾಮ್ಚರಣ್ ನಾಯಕ ಹಾಗೆ ಜಾನ್ವಿ ಕಪೂರ್ ಈಗಾಗಲೇ ನಾಯಕಿಯಾಗಿ ಫಿಕ್ಸ್ ಆಗಿದ್ದಾರೆ. AR Rahman ಸಂಗೀತವನ್ನ ಸಂಯೋಜಿಸಿದ್ದಾರೆ. ರತ್ನವೇಲು ಅವರು ಛಾಯಾಗ್ರಹಣವನ್ನ ಮಾಡಿದ್ದಾರೆ. ಈ ಚಿತ್ರವನ್ನ ಮೈತ್ರಿ ಮೂವಿ ಮೇಕರ್ಸ್, ವೃದ್ಧಿ ಸಿನಿಮಾ ಹಾಗೆ ಸುಕುಮಾರ್ ರೈಟಿಂಗ್ಸ್ ಬ್ಯಾನರ್ಸ್ನ ಅಡಿಯಲ್ಲಿ ನಿರ್ಮಿಸಲಾಗ್ತಾ ಇದೆ. ಶಿವರಾಜ್ ಕುಮಾರ್ ಮತ್ತು ಜಗಪತಿ ಬಾಬು ಈ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.